ಉಡುಪಿ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಉಡುಪಿ ಜಿಲ್ಲಾ ಪೊಲೀಸ್ ಇಲಾಖೆಯು ಉಡುಪಿ ಜಿಲ್ಲಾ ಚೇಂಬರ್ ಆಫ್ ಕಾಮರ್ಸ್ ಸಹಭಾಗಿತ್ವದಲ್ಲಿ ಸುಮಾರು ಎರಡೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಜಿಲ್ಲೆಯ ಒಟ್ಟು ಇನ್ನೂರ ಏಳು ಜಂಕ್ಷನ್ಗಳಲ್ಲಿ ಆರುನೂರ ಇಪ್ಪತ್ತೊಂದು ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸುವ ಮಹತ್ವಾಕಾಂಕ್ಷೆಯ ಯೋಜನೆಗೆ ಜಿಲ್ಲಾ ಉಸ್ತುವಾರಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಸಾರ್ವಜನಿಕರ ಹಿತದೃಷ್ಟಿಯಿಂದ ಉಡುಪಿ ನಗರ, ಗ್ರಾಮೀಣ ಪ್ರದೇಶ ಹಾಗೂ ಗಡಿ ಭಾಗಗಳಲ್ಲಿ ಸಿಸಿಟಿವಿ ಅಳವಡಿಕೆಗೆ ಮುಂದಾಗಿರುವ ಉಡುಪಿ ಜಿಲ್ಲಾ ಪೊಲೀಸ್ ಇಲಾಖೆಯ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಸಿಸಿಟಿವಿ ಅಳವಡಿಕೆಯಿಂದ ಜಿಲ್ಲೆಯಲ್ಲಿ ಅಹಿತಕರ ಘಟನೆಗಳನ್ನು ತಡೆಗಟ್ಟಬಹುದು. ಜಿಲ್ಲೆಯ ಇನ್ನೂರ ಏಳು ಜಂಕ್ಷನ್ಗಳಲ್ಲಿ ಆರುನೂರ ಇಪ್ಪತ್ತೊಂದು ನೈಟ್ ವಿಷನ್ ಕ್ಯಾಮೆರಾಗಳು ಮತ್ತು ಹತ್ತು ಜಿಲ್ಲಾ ಗಡಿ ರಸ್ತೆಗಳಲ್ಲಿ ಇಪ್ಪತ್ತು ಸ್ವಯಂಚಾಲಿತ ನಂಬರ್ ಪ್ಲೇಟ್ ರೀಡರ್ ಕ್ಯಾಮೆರಾಗಳನ್ನು ಅಳವಡಿಸಲಾಗುತ್ತಿದೆ. ಈ ಯೋಜನೆಗೆ ಸುಮಾರು ಎರಡೂವರೆಯಿಂದ ಮೂರು ಕೋಟಿ ರೂಪಾಯಿ ವೆಚ್ಚವಾಗುತ್ತಿದ್ದು, ಇದನ್ನು ಸಂಪೂರ್ಣವಾಗಿ ಉಡುಪಿ ವಾಣಿಜ್ಯೋದ್ಯಮ ಮಂಡಳಿಯು ನೀಡಿದೆ. ಇದಕ್ಕಾಗಿ ಚೇಂಬರ್ ಆಫ್ ಕಾಮರ್ಸ್ ಸಂಘಟನೆಗೆ ನಾನು ಜಿಲ್ಲಾಡಳಿತ ಮತ್ತು ಸರ್ಕಾರದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಎಂದು ಸಚಿವರು ಹೇಳಿದರು.
ಮೊದಲನೇದಾಗಿ ನಮ್ಮ ಚೇಂಬರ್ಸ್ ಆಫ್ ಕಾಮರ್ಸ್ ಅವರಿಗೆ, ಉಡುಪಿ ಜಿಲ್ಲೆಯ ಚೇಂಬರ್ಸ್ ಆಫ್ ಕಾಮರ್ಸು ಮತ್ತು ನಮ್ಮ ಎಸ್ ಪಿ ಅವರಿಗೆ, ಪೊಲೀಸ್ ಇಲಾಖೆಯವರಿಗೆ, ಜಿಲ್ಲಾ ಆಡಳಿತಕ್ಕೆ ನಾನು ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕಂತಂದರೆ ಇಡೀ ರಾಜ್ಯದಲ್ಲಿಯೇ ಪ್ರಥಮ ಬಾರಿಗೆ ಪ್ರೈವೇಟ್ನವ್ರ ಜೊತೆ ಸೇರಿಕೊಂಡು ಸಾಮಾಜಿಕ ಕಾಳಜಿ, ಸಾಮಾಜಿಕ ಬದ್ಧತೆಯನ್ನು ಇಟ್ಕೊಂಡು ಉಡುಪಿಯ ಜಿಲ್ಲೆ ಸಂಪೂರ್ಣವಾಗಿ ಸುರಕ್ಷಿತವಾಗಿರಲಿ ಅಂತ ಅವರು ಬರೀ ವಾಣಿಜ್ಯೋದ್ಯಮಿಗಳಷ್ಟೇ ಆಗಿರದೆ ಒಂದು ಸಾಮಾಜಿಕ ಬದ್ಧತೆಯನ್ನು ಇಟ್ಕೊಂಡು ನಮ್ಮ ಜಿಲ್ಲೆಯ ವಿಶೇಷ ಕಾಳಜಿಯನ್ನು ತೆಗೆದುಕೊಂಡಿದ್ದಕ್ಕೆ ಅವ್ರಿಗೂ ಕೂಡ ವಿಶೇಷವಾಗಿ ಅಭಿನಂದಿಸ್ತೀನಿ. ಸುಮಾರು ಎರಡು ನೂರ ಏಳು ಜಂಕ್ಷನ್ನಲ್ಲಿ ಜೊತೆಯಲ್ಲಿ ಆರುನೂರ ಇಪ್ಪತ್ತೊಂದು ಕ್ಯಾಮ್ರಾಗಳು, ಇನ್ನು ಹತ್ತು ಜಿಲ್ಲಾ ಗಡಿ ರಸ್ತೆಯಲ್ಲಿ ಇಪ್ಪತ್ತು ಸ್ವಯಂಚಾಲಿತ ಕ್ಯಾಮ್ರಾಗಳು. ಅಂದರೆ ಒಂಥರ ಈ ಹದ್ದಿನ ಕಣ್ಣು ಇದ್ದ ಹಾಗೆ ನಮ್ಮ ಜಿಲ್ಲೆಯಲ್ಲಿ ಯಾರೇ ಯಾವುದೇ ಥರದ ಅಹಿತಕರಣ ಘಟನೆ ಘಟನೆ ಆಗಬಾರ್ದು. ಯಾರು ಎಲ್ಲೂ ಕೂಡ ನಮ್ಮ ಹದ್ದನ್ನು, ನಮ್ಮ ಜಿಲ್ಲೆಯ ಹದ್ದನ್ನು ದಾಟಿದ್ರೆ, ಒಳಗಡೆ ಬಂದರೆ, ಯಾರು ಬಂದಿದ್ದಾರೆ ನಿಮ್ಮನ್ನ ಕಾಯೋಕೆ, ನೋಡೋಕೆ ನಮ್ಮ ಜಿಲ್ಲೆಯಲ್ಲಿ ಈ ರೀತಿಯಾದಂಥ ಒಂದು ಸೆಟಪ್ಪನ್ನು, ಸಿ ಸಿ ಕ್ಯಾಮ್ರಾನ ಎಲ್ಲ ಕಡೆ ಸುರಕ್ಷತೆಗಾಗಿ ನಾವು ಕೂರಿಸಿದ್ದೀವಿ. ಸೊ ಭಾಳ ಹೆಮ್ಮೆ ಅನಿಸುತ್ತೆ. ಇದು ರಾಜ್ಯದಲ್ಲಿನೇ ನನಗೆ ಎಸ್ ಪಿ ಅವರು, ನಮ್ಮ ಹರಿರಾಮ್ ಅವರು, ಯಾಕಂದರೆ ಇನಿಷಿಯೇಟಿವ್ ತಗೊಂಡಿರೋದೇ ಹರಿರಾಮ್ ಅವ್ರಿಗೂ ಅವ್ರಿಗೂ ಕೂಡ ವಿಶೇಷವಾದಂಥ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಅವರು ಹೇಳ್ತಾ ಇದ್ರು ಮತ್ತು ವಿಶೇಷವಾಗಿ ನನ್ನ ಗಮನಕ್ಕೂ ಇದೆ, ಇಡೀ ರಾಜ್ಯದಲ್ಲಿಯೇ ಇದು ಪ್ರಥಮ ಬಾರಿಗೆ ಈ ರೀತಿ ಆಗಿದೆ. ಈ ಇದು ಇಡೀ ರಾಜ್ಯಕ್ಕೆ ಮಾದರಿಯಾಗಲಿ. ನಮ್ಮ ಉಡುಪಿ ಜಿಲ್ಲೆಯ ವಾಣಿಜ್ಯೋದ್ಯಮಿಯ ಈ ಸಂಘದವರ ಈ ಒಂದು ಕೆಲಸ ಶ್ಲಾಘನೀಯ. ಇದು ಇಡೀ ರಾಜ್ಯಕ್ಕೆ ಮಾದರಿಯಾಗಲಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಉಡುಪಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹರಿರಾಮ್ ಶಂಕರ ಅವರ ಕನಸಿನ ಯೋಜನೆ ಇದಾಗಿದ್ದು, ಪ್ರಾರಂಭಿಕ ಹಂತದಲ್ಲಿ ಜಿಲ್ಲೆಯ ಗಡಿ ಪ್ರದೇಶಗಳು, ಮತೀಯ ಕಲಹದ ಸ್ಥಳಗಳು ಹಾಗೂ ಆಯಕಟ್ಟಿನ ಸ್ಥಳಗಳಲ್ಲಿ ಕ್ಯಾಮೆರಾಗಳನ್ನು ಅಳವಡಿಸಲಾಗುವುದು. ಕಾರ್ಕಳ ಗ್ರಾಮಾಂತರ ಠಾಣಾ ವ್ಯಾಪ್ತಿಯ ಮಾಳ, ಹೊಸ್ಮಾರು, ಸಚ್ಚರಿಪೇಟೆ, ಕಾರ್ಕಳ ನಗರ ಠಾಣಾ ವ್ಯಾಪ್ತಿಯ ಸಾಣೂರು, ಹೆಬ್ರಿ ಠಾಣಾ ವ್ಯಾಪ್ತಿಯ ಸೋಮೇಶ್ವರ, ಅಮಾಸೆಬೈಲು ಠಾಣಾ ವ್ಯಾಪ್ತಿಯ ಹೊಸಂಗಡಿ, ಕೊಲ್ಲೂರು ಠಾಣಾ ವ್ಯಾಪ್ತಿಯ ದಳಿ, ಗಂಗೊಳ್ಳಿ ಠಾಣಾ ವ್ಯಾಪ್ತಿಯ ಮೇಲ್ ಗಂಗೊಳ್ಳಿ, ಮಲ್ಪೆ ಠಾಣಾ ವ್ಯಾಪ್ತಿಯ ಮಲ್ಪೆ ಬೀಚ್ ಮತ್ತು ಉಡುಪಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಸಿಟಿ ಬಸ್ ನಿಲ್ದಾಣಗಳಲ್ಲಿ ಒಟ್ಟು ಹತ್ತು ಆಟೋಮೆಟಿಕ್ ನಂಬರ್ ಪ್ಲೇಟ್ ರೀಡರ್ ಕ್ಯಾಮೆರಾಗಳನ್ನು ಅಳವಡಿಸಲಾಗುವುದು. ಉಡುಪಿ ನಗರಸಭಾ ವ್ಯಾಪ್ತಿಯ Kalsanka junction, Karavali junction, Indrali bridge, Santhekatte junction, service bus ನಿಲ್ದಾಣ ಮತ್ತು ಹಳೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಹಾಗೂ ಕುಂದಾಪುರ ಉಪವಿಭಾಗ ವ್ಯಾಪ್ತಿಯ ಎಂಕೋಡಿ ಜಂಕ್ಷನ್ ಮತ್ತು ಕಂಡ್ಲೂರು ಪೇಟೆ ಹಾಗೂ ಕಾರ್ಕಳ ಉಪವಿಭಾಗ ವ್ಯಾಪ್ತಿಯ ಬಾರಾಡಿ ಮತ್ತು ನಾರಾವಿ ಸ್ಥಳಗಳಲ್ಲಿ ಒಟ್ಟು ಹತ್ತು ಉತ್ತಮ ಗುಣಮಟ್ಟದ ಕೆಮರಾಗಳನ್ನು ಅಳವಡಿಸಲಾಗುವುದು. ಈ ಕ್ಯಾಮೆರಾಗಳ ವೀಕ್ಷಣೆಯನ್ನು ಸ್ಥಳೀಯ ಸಂಬಂಧಪಟ್ಟ ಪೊಲೀಸ್ ಠಾಣೆ ಹಾಗೂ ಜಿಲ್ಲಾ ಪೊಲೀಸ್ ಕಂಟ್ರೋಲ್ ರೂಂನಲ್ಲಿ ನಿರಂತರವಾಗಿ ನಡೆಸಲಾಗುತ್ತದೆ.
ನೋಡಿದಾಗ ಉಡುಪಿ ಜಿಲ್ಲೆಯಲ್ಲಿ ನಾವು ಒಂದು ಇನ್ನೂರ ಏಳು ಜಂಕ್ಷನ್ಸ್ ಹಾಗೂ ಗಡಿ ರೋಡ್ಗಳನ್ನು ಐಡೆಂಟಿಫೈ ಮಾಡಿದ್ದೀವಿ. ಆ, ಉಡುಪಿ ಜಿಲ್ಲೆಗೆ ಇಂಟರ್ ಸ್ಟೇಟ್ ಬಾರ್ಡರ್ಸ್ ಯಾವುದಿಲ್ಲ, ಇಂಟರ್ ಡಿಸ್ಟ್ರಿಕ್ಟ್ ಬಾರ್ಡರ್ಗಳು ಸುಮಾರಿದೆ. ಆ ರೀತಿಯಲ್ಲಿ ಇಂಟರ್ ಡಿಸ್ಟ್ರಿಕ್ಟ್ ಬಾರ್ಡರ್ಗಳಲ್ಲಿ ಇಂಪಾರ್ಟೆಂಟ್ ಆಗಿರುವಂಥ ಎರಡು ಬಾರ್ಡರ್, ಒಂದು ಶಿರೂರು ಬಾರ್ಡರ್ ಇದೆ, ಇನ್ನೊಂದು ಹೆಜಮಾಡಿ ಇದೆ. ಈ ಎರಡು ಕಡೆನೂ ಟೋಲ್ ಪ್ಲಾಜಾ ಇರೋದ್ರಿಂದ ಅಲ್ಲಿ C C T V camera coverage ಏನು ಕೊರತೆ ಇಲ್ಲ. ಅದಲ್ಲದೆ ನಾವು ಹತ್ತು ಅಡಿಷನಲ್ ಪಾಯಿಂಟ್ಸ್ ಐಡೆಂಟಿಫೈ ಮಾಡಿ ಅದರಲ್ಲೂ ಏಳು ಗಡಿ ಪ್ರದೇಶಗಳು ಐಡೆಂಟಿಫೈ ಮಾಡಿದ್ವಿ. ಸೊ ಇದೇ ರೀತಿಯಲ್ಲಿ ನಾವು ಇನ್ನೂರ ಏಳು ಪಾಯಿಂಟ್ಸ್ ಐಡೆಂಟಿಫೈ ಮಾಡಿದ್ವಿ. ಪಾಯಿಂಟ್ಸ್ ಐಡೆಂಟಿಫೈ ಮಾಡಾದ್ಮೇಲೆ ಉಡುಪಿ ಚೇಂಬರ್ ಆಫ್ ಕಾಮರ್ಸ್ನವರೊಟ್ಟಿಗೆ ನಾವು ಡಿಸ್ಕಷನ್ ಮಾಡಿದ್ದೀವಿ, ಮಾನ್ಯ ಜಿಲ್ಲಾಧಿಕಾರಿ ಅವರೊಟ್ಟಿಗೆ ಡಿಸ್ಕಷನ್ ಮಾಡಿದ್ದೀವಿ, ಮುನ್ಸಿಪಾಲಿಟಿ ಕಾರ್ಪೊರೇಷನ್ ಅವರೊಟ್ಟಿಗೆ ಡಿಸ್ಕಷನ್ ಮಾಡಿದ್ದೀವಿ. ಸೊ ಒಂದು ಲಾಂಗ್ ಟರ್ಮ್ ಆಗಿ ಸಸ್ಟೈನಬಲ್ ಆಗಿ ಹೇಗೆ ನಾವು ಒಂದು C C T V camera network Udupi ಜಿಲ್ಲೆಗೆ ಮಾಡ್ಬೋದು ಅಂತ ಡಿಸ್ಕಷನ್ ಮಾಡಿದಾಗ ಚೆ- ಉಡುಪಿ ಚೇಂಬರ್ ಆಫ್ ಕಾಮರ್ಸ್ ಅವರು, ನಮ್ಮ ಪ್ರಭಾಕರ್ ನಾಯ್ಕ್ ಅವರು ಮತ್ತು ಡಾಕ್ಟರ್ ವಿಜೇಂದ್ರ ಅವರು ಸಿವಿಲ್ ಡಿಫೆನ್ಸ್ ಇನ್ಚಾರ್ಜ್ ಆಗಿದ್ದಾರೆ ಮತ್ತು ಅವರ ನೇತೃತ್ವದಲ್ಲಿರುವ ಇಡೀ ಉಡುಪಿ ಚೇಂಬರ್ ಆಫ್ ಕಾಮರ್ಸ್ ತಂಡ ಮುಂದೆ ಬಂದು ಪ್ರತಿ ಜಂಕ್ಷನ್ ನಾವೇ ತಗೊಳ್ತೀವಿ, ನಾವೇ ಪ್ರತಿ ಜಂಕ್ಷನ್ಗಳಲ್ಲಿ ಸಿ ಸಿ ಟಿ ವಿ ಅಳವಡಿಸ್ತೀವಿ.
ಅಳವಡಿಸ್ತೀವಿ ಅಂತ ಒಂದು ಅಶೂರೆನ್ಸ್ ನಮಗೆ ಕೊಟ್ಟಿದ್ದಾರೆ. ಅದರ ಮೇಲೆ ಈಗಾಗಲೇ ನಾವು ಆ ಪ್ರಾಜೆಕ್ಟನ್ನು ಶುರು ಮಾಡಿದ್ದೀವಿ. ಏನು ಸದ್ಯಕ್ಕೆ ಅದನ್ನು ಶ್ಯೇನ ದೃಷ್ಟಿ ಯೋಜನೆ ಅಂತ, ಅಂದರೆ ಒಂದು ಗರುಡನ ಕಣ್ಣುಗಳು ಅಂತ ರೀತಿಯಲ್ಲಿ ನಾವು ಅದನ್ನು ನಾಮಕರಣ ಮಾಡಿದ್ದೀವಿ. ಇದರಲ್ಲಿ ಯಾವ ರೀತಿ ಮಾಡ್ತೀವಿ ಅಂತ ಹೇಳಿದರೆ, ನಾವು ಸುಮಾರು ಕಡೆ ಪ್ರೈ ಬರೀ ಪಬ್ಲಿಕ್ ಅಥವಾ ಗೌರ್ಮೆಂಟ್ ಫಂಡ್ಸಿಂದ ಸಿ ಸಿ ಟಿ ವಿ ಕ್ಯಾಮ್ರಾಗಳು ಅಳವಡಿಸಿದರೆ ಒಂದು ವರ್ಷ ಎರಡು ವರ್ಷದೊಳಗಡೆ manual A M C contract issues, ಇನ್ನೊಂದು ಮತ್ತೊಂದರಿಂದ ಮತ್ತೆ ಸಿ ಸಿ ಟಿ ವಿ ಕ್ಯಾಮ್ರಾಗಳದ್ದು ಮೇಂಟೆನೆನ್ಸ್ ಆಗದೇ ಇರೋದು ಸುಮಾರು ಕಡೆ ಕಂಡು ಬಂದಿದೆ. ಆದರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಪ್ರಾಜೆಕ್ಟ್ ಮಾಡುವಾಗ ಕನಿಷ್ಠ ಒಂದು ಐದರಿಂದ ಆರು ವರ್ಷ ಆದರೂ ಆ ಎಕ್ಸಿಸ್ಟಿಂಗ್ ಫ್ರೇಮ್ವರ್ಕ್ ಮುಂದುವರಿಬೇಕು ಅಂತ ನಮಗೆ ಉದ್ದೇಶ ಇರೋದ್ರಿಂದ ಇದರಲ್ಲೂ ಸಹ ಅದು ಒಂದು ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಮಾಡಲೇ ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾವ ರೀತಿಯಲ್ಲಿ ಇದೆ ಅಂತ ಹೇಳಿದರೆ, ನಾವು ಜಂಕ್ಷನ್ಸ್ ಐಡೆಂಟಿಫೈ ಮಾಡಿ ಉಡುಪಿ ಚೇಂಬರ್ ಆಫ್ ಕಾಮರ್ಸ್ನವರಿಗೆ ಶೇರ್ ಮಾಡಿದ್ದೀವಿ. ಅವರು ಅದನ್ನು ಒಂದೊಂದಾಗಿ ನೋಡಿ ಅವರ ಮೆಂಬರ್ಸಿಗೆ ಹಂಚಿಕೊಟ್ಟು ಒಂದೊಂದು ಜಂಕ್ಷನ್ಗಳಲ್ಲಿ ಸಿ ಸಿ ಟಿ ವಿ ಕ್ಯಾಮ್ರಾಗಳು ಅಳವಡಿಸೋದು ಅವರದೇ ಒಬ್ಬೊಬ್ಬರು ಮೆಂಬರ್ಸ್ ಅಥವಾ ಕೆಲವೊಂದು ಜಂಕ್ಷನ್ ಎರಡು ಮೂರು ಜಂಕ್ಷನ್ ಒಬ್ಬರೇ ಸ್ಪಾನ್ಸರ್ ಮಾಡ್ಬೋದು, ಅವರು ಮಾಡ್ತಾರೆ. ತದನಂತರ ಅವರು ನೆಕ್ಸ್ಟ್ ಫೈವ್ ಇಯರ್ಸ್ದು ಮೇಂಟೆನೆನ್ಸು ಸಹ ಯಾರು ಇನ್ಸ್ಟಾಲ್ ಮಾಡಿದ್ದಾರೆ ಅವರೇ ಮಾಡ್ತಾರೆ. ಈ ಕ್ಯಾಮ್ರಾಗಳು ಇನ್ನೂರ ಏಳು ಜಂಕ್ಷನಲ್ಲಿ ಆರುನೂರ ಒಂದು ಕ್ಯಾಮ್ರಾಗಳು ಏನು ಬರ್ತದೆ, ಆ ಅಷ್ಟು ಕ್ಯಾಮ್ರಾಗಳದ್ದು ವ್ಯೂಯಿಂಗ್ ಸ್ಥಳೀಯ ಪೊಲೀಸ್ ಠಾಣೆಗಳಲ್ಲಿ ಎಲ್ಲಿ ಇನ್ಸ್ಟಾಲ್ ಆಗಿದೆ ಅಲ್ಲಿ ಹಾಗೂ ನಮ್ಮ ಎಸ್ ಪಿ ಆಫೀಸಲ್ಲಿ ಅದಕ್ಕೋ ಅದಕ್ಕೋಸ್ಕರ ಒಂದು ಸಪ್ರೇಟ್ ಕಂಟ್ರೋಲ್ ರೂಮನ್ನು ನಾವು ಎಸ್ಟಾಬ್ಲಿಷ್ ಮಾಡ್ತಾ ಇದ್ದೀವಿ. ಈ ಪ್ರಾಜೆಕ್ಟ್ದು ಅಂದಾಜು cost maybe almost ball park figure ಒಂದು ಎರಡೂವರೆ ಕೋಟಿ ಹತ್ರ ಬರ್ತದೆ. ಅಷ್ಟು ಅಷ್ಟನ್ನು ನಗದು ಏನಿದೆ ಅವರು ಉಡುಪಿ ಚೇಂಬರ್ ಆಫ್ ಕಾಮರ್ಸ್ನವರು ಅವರ ಮಧ್ಯದಲ್ಲೇ ಡಿವೈಡ್ ಮಾಡಿಕೊಂಡು ಮಾಡಲಿಕ್ಕೆ ಒಪ್ಪಿದ್ದಾರೆ. ಇದು ಉಡುಪಿದು ಓವರ್ ಆಲ್ ಡೆವಲಪ್ಮೆಂಟಿಗೋಸ್ಕರ ಅಂತ ಇದ್ದಕ್ಕೆ ಅವರು ತುಂಬ ಖುಷಿಯಿಂದ ಮುಂದೆ ಬಂದಿದ್ದಾರೆ. ಅವರು ತುಂಬ ಖುಷಿಯಿಂದ ಮುಂದೆ ಬಂದಿದ್ದಾರೆ. ಸೊ ಇದೊಂದು ತುಂಬ ಅತ್ಯಂತ ಶ್ಲಾಘನೀಯವಾಗಿರುವಂತಹ ವಿಷಯ. ಈಗಾಗಲೇ ಪ್ರಾಜೆಕ್ಟ್ ಶುರು ಆಗಿದೆ. ಆಗಸ್ಟ್ ಫಿಫ್ಟೀನ್ತಿಗೆ ನಾವು ಅದಕ್ಕೆ ಒಫಿಷಿಯಲಿ ಚಾಲನೆ ಕೊಡ್ತೀವಿ. ಅದಾದಮೇಲೆ ನವೆಂಬರ್ ಫಸ್ಟ್ ಒಳಗಡೆ ನಮ್ಮ ಉದ್ದೇಶ ನವೆಂಬರ್ ಫಸ್ಟ್ ಒಳಗಡೆ complete C C T V camera ನೆಟ್ವರ್ಕ್ಗಳನ್ನು complete C C T V camera ನೆಟ್ವರ್ಕ್ಗಳನ್ನು finalise ಆಗಿ ಅಳವಡಿಸಬೇಕು ಅಂತ ನಮ್ಮ ಉದ್ದೇಶ. ಇಡೀ ಕರ್ನಾಟಕ ರಾಜ್ಯದಲ್ಲೋ ಅಥವಾ ನನಗೆ ಅನಿಸ್ತದೆ ಭಾರತ ದೇಶದಲ್ಲೋ ಒಂದು ಪೂರ್ತಿ ಜಿಲ್ಲೆ ಎವ್ರಿ ಕಾರ್ನರ್ಸ್ ಎಲ್ಲ ಗಡಿ road C C T V ಕ್ಯಾಮ್ರಾಗಳಿಂದ cover ಆಗುವಂತಹ ವ್ಯವಸ್ಥೆ ಬೇರೆ ಎಲ್ಲೂ ಇದ್ದದಾಗೆ ನಮಗೆ ನಮ್ಮ ಗಮನಕ್ಕೆ ಇಲ್ಲ. ಇದರಲ್ಲಿ ಗಡಿ ಭಾಗದಲ್ಲಿ ನಾವು automatic number plate reader cameras ಅನ್ನು ಅಳವಡಿಸ್ತಾ ಇದ್ದೀವಿ. ಈ ನಂಬರ್ ಪ್ಲೇಟ್ ರೀಡರ್ ಕ್ಯಾಮ್ರಾಗಳಿಂದ ಜಿಲ್ಲೆ ಒಳಗಡೆ ಬರುವಂತಹ ಹಾಗೂ ಜಿಲ್ಲೆ ಹೊರಗೆ ಹೋಗುವಂಥ ಪ್ರತಿಯೊಂದು ಗಾಡಿಗಳದ್ದು ನಂಬರ್ ಪ್ಲೇಟ್ ರೀಡ್ ಆಗ್ತದೆ. ಸೊ ಇನ್ನು ಮುಂದೆ ಕ್ರೈಮ್ ಡಿಟೆಕ್ಷನ್ ಮತ್ತು ಈ ಥರ ವಿಷಯಗಳಿಗೆ ಈಸಿ ಆಗ್ತದೆ. ಮತ್ತು ಇಷ್ಟು C C T V network ಕ್ಯಾಮ್ರಾಗಳಿವೆ ಅಂತ ಕಾರಣದಿಂದನೇ ಕಳ್ಳತನ ಪ್ರಕರಣಗಳು ಮತ್ತು ಕಳ್ಳರು ಈ ಏರಿಯಾದಲ್ಲಿ ಓಡಾಡುವಂಥದ್ದು ಕಡಿಮೆ ಆಗ್ತದೆ ಅಂತ ನಮ್ಮ ಅನಿಸಿಕೆ. ಸೊ ಈ ಒಂದು ಪ್ರಾಜೆಕ್ಟು ಜಿಲ್ಲಾಡಳಿತ, ಪೊಲೀಸ್ ಹಾಗೂ ಆ, ಉಡುಪಿ ಚೇಂಬರ್ ಆಫ್ ಕಾಮರ್ಸ್ ಒಟ್ಟಿಗೆ ಮಾಡ್ತಿದ್ದೀವಿ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಸ್ವರೂಪ ಟೀಕೆ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರತೀಕ್ ಬಾಯಲ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹರಿರಾಮ್ ಶಂಕರ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಸುಧಾಕರ್, ಉಡುಪಿ ಜಿಲ್ಲಾ ಚೇಂಬರ್ ಆಫ್ ಕಾಮರ್ಸ್ ಅಧ್ಯಕ್ಷ ಅಮ್ಮುಂಜೆ ಪ್ರಭಾಕರ ನಾಯಕ್ ಹಾಗೂ ಇತರರು ಉಪಸ್ಥಿತರಿದ್ದರು.